ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕ್ವಾಲಿಫೈಯರ್ 2 ಪಂದ್ಯದಲ್ಲಿ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ತಂಡ ಮುಂಬೈ ಇಂಡಿಯನ್ಸ್ ವಿರುದ್ಧ 5 ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದ ಮೇಲೆ ಪಂಜಾಬ್ ಕಿಂಗ್ಸ್ನ ಓನರ್ ಆಗಿರುವಂಥ ಪ್ರೀತಿ ಜಿಂಟಾ ಅವರು ಶ್ರೇಯಸ್ ಅಯ್ಯರ್ ಬಗ್ಗೆ ಮತ್ತು ಅವರ ತಂಡದ ಬಗ್ಗೆ ಹೆಗ್ಗಳಿಕೆಯಿಂದ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಕ್ವಾಲಿಫೈಯರ್ 2ರ ಪಂದ್ಯದಲ್ಲಿ ಬಂದುಬಿಟ್ಟು ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಪಂದ್ಯ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್ ಆದರೆ ಟಾಸ್ ಗೆಲ್ತಾರೆ ಮತ್ತು ಟಾಸ್ ಗೆದ್ದಂಥ ಶ್ರೇಯಸ್ ಅಯ್ಯರ್ ಅವರು ಫೀಲ್ಡಿಂಗ್ ಆದರೆ ತೊಗೊತಾರೆ. ಇನ್ನು ಬ್ಯಾಟಿಂಗ್ ಆಡೋಕ್ಕೆ ಬಂದಂಥ ಮುಂಬೈ ಇಂಡಿಯನ್ಸ್ನ ಬ್ಯಾಟರ್ಸ್ ಓಪನರ್ಸ್ ಆಗಿರುವಂಥ ರೋಹಿತ್ ಶರ್ಮಾ ಮತ್ತು ಬೈರ್ಸ್ಟೋ ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮ್ ಏನು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ 8 ರನ್ಗೆ ಔಟ್ ಆದರೆ ಬೈರ್ಸ್ಟೋ ಅವರು 38 ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂಥ ಸೂರ್ಯಕುಮಾರ್ ಮತ್ತು ತಿಲಕ್ ವರ್ಮಾ ಅವರು ಒಂದು ಒಳ್ಳೆಯ ಪಾರ್ಟ್ನರ್ಶಿಪ್ ಆದರೆ ಬರುತ್ತೆ ಮತ್ತು 44 ರನ್ ಇಬ್ಬರು ಕೂಡ 44 ರನ್ ಆದರೆ ಹೊಡಿತಾರೆ. ಆನಂತರ ಇವರಿಬ್ಬರನ್ನ ಬಿಟ್ಟರೆ ಅಂತ ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಯಾರೂ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ನಮನ್ದೀರ್ ಅವರು ಕಡೆಯಲ್ಲಿ 37 ರನ್ ಆದರೆ ಹೊಡಿತಾರೆ. ಒಟ್ಟಿನಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ 203 ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಟಾರ್ಗೆಟ್ನ ಈಸಿಯಾಗಿ ಚೇಸ್ ಮಾಡಿ ಬಿಸಾಕ್ತಾರೆ ಪಂಜಾಬ್ ಕಿಂಗ್ಸ್ನ ಆಟಗಾರರು. ಎಸ್ಪೆಷಲಿ ಹೇಳ್ಬೇಕಂತಂದರೆ ಪಂಜಾಬ್ ಕಿಂಗ್ಸ್ನ ಓಪನರ್ಸ್ ಆಗಿರುವಂಥ ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್ ಇಬ್ಬರು ಕೂಡ ಫ್ಲಾಪ್ ಆಗ್ತಾರೆ. ಆದರೂ ಕೂಡ ಈ ಪಂದ್ಯವನ್ನು ಪಂಜಾಬ್ ಕಿಂಗ್ಸ್ ಆದರೆ ಈಸಿಯಾಗಿ ಚೇಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆನಂತರ ಬಂದಂಥ ಜಾಸ್ ಇಂಗ್ಲೀಷ್ ಮತ್ತು ಶ್ರೇಯಸ್ ಅಯ್ಯರ್ ಅವರು ಒಂದು ಒಳ್ಳೆಯ ಆಟ ಆಡಿ ಜಾಸ್ ಇಂಗ್ಲೀಷ್ ಅವರು 38 ರನ್ ಆದರೆ ಹೊಡಿತಾರೆ, ಶ್ರೇಯಸ್ ಅಯ್ಯರ್ ಆದರೆ 87 ರನ್ ಆದರೆ ಹೊಡಿತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಇಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಇದ್ದದ್ದು ನೆಹಲ್ ವದೇರದ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಪಂದ್ಯವನ್ನು ಪಂಜಾಬ್ ಕಿಂಗ್ಸ್ ತಂಡ ಬಂದ್ಬಿಟ್ಟು 19 ಓವರ್ಗಳಲ್ಲಿ 207 ರನ್ ಹೊಡೆದು ಈ ಪಂದ್ಯವನ್ನಾದರೆ ಮುಕ್ತಾಯ ಆದರೆ ಮಾಡ್ತಾರೆ. ಇನ್ನು ಈ ಪಂದ್ಯ ಗೆದ್ದ ಮೇಲೆ ಪ್ರೀತಿ ಜಿಂಟಾ ಅವರು ಏನೆಲ್ಲ ಮಾತನಾಡಿದ್ದಾರೆ ತಮ್ಮ ತಂಡದ ಬಗ್ಗೆ ಮತ್ತು ಶ್ರೇಯಸ್ ಅಯ್ಯರ್ ಬಗ್ಗೆ ಅಂತಂದರೆ, ನಮ್ಮ ತಂಡ ಈ ವರ್ಷ ಉತ್ತಮ ಪ್ರದರ್ಶನದ ಕೊಟ್ಟಿದೆ ಮತ್ತು ಆಟಗಾರರು ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು ಮತ್ತು ಒಳ್ಳೆ ಬ್ಯಾಟಿಂಗ್ ದತ್ತಾದರೆ ಇದೆ ಮತ್ತು ನಮ್ಮಲ್ಲಿ ಸಖತ್ತಾಗಿರೋ ಬ್ಯಾಟರ್ಸ್ಗಳಾದರೆ ಇದ್ದಾರೆ. ಶ್ರೇಯಸ್ ಅಯ್ಯರ್ ಅವರ ಬಗ್ಗೆನೂ ಕೂಡ ಮಾತನಾಡ್ತಾರೆ ಅಂತಲೇ ಹೇಳ್ಬೋದು. ಶ್ರೇಯಸ್ ಅಯ್ಯರ್ ಅವರು ಒಳ್ಳೆಯ ನಾಯಕ ಮತ್ತು ಅವರು ಲಕ್ಕೆಸ್ಟ್ ನಾಯಕ ಅಂತ ಹೇಳೋಕೆ ನನಗೆ ಕೂಡ ಹೆಮ್ಮೆ ಆಗ್ತಿದೆ. ಆ ಥರ ಆದರೆ ಪರ್ಫಾರ್ಮ್ ಆದರೆ ಮಾಡಿದ್ದಾರೆ ಮತ್ತು ಫೈನಲ್ಗಾದರೆ ನಮ್ಮನ್ನು ಈ ವರ್ಷ ತೆಗೆದುಕೊಂಡು ಬಂದಿದ್ದಾರೆ ಹೊಸ ಕ್ಯಾಪ್ಟನ್ ಆಗಿ ನಮ್ಮ ತಂಡಕ್ಕೆ ಎಂದು ಪ್ರೀತಿ ಜಿಂಟಾ ಅವರಾದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.